ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲುವುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ.
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಶಿವಶಿವ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ಎನ್ನ ತಂದೆ, ಹರಹರ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ಎನ್ನ ತಂದೆ, ಶ್ರೀ ವಿಭೂತಿ ರುದ್ರಾಕ್ಷಿ ಭಕುತಿಯ ಮುಕುತಿಗೆ ಸಾಧನವೋ ಎನ್ನ ತಂದೆ, ಎನಗಿದೆ ಗತಿ ಮತಿ ಚೈತನ್ಯ ಕೂಡಲ ಸಂಗಮ ದೇವಯ್ಯ, ನಿಮ್ಮ ನಾಮದ ರುಚಿ ತುಂಬಿತ್ತೋ ಎನ್ನ ತನುವ. ಬಸವಣ್ಣವರು ಹುಟ್ಟಿ ಬೆಳೆದದ್ದು ಕಮ್ಮೆ ಕುಲದ ಶೈವ ಬ್ರಾಹ್ಮಣ ಕುಟುಂಬದಲ್ಲಿ. ಅದೊಂದು ಸಂಪ್ರದಾಯಸ್ಥ ಮನೆತನ. ಆ ಮನೆತನದಲ್ಲಿನ ಅನೇಕ ಸಂಪ್ರದಾಯಗಳು ಬಾಲಕ ಬಸವಣ್ಣನಿಗೆ ಒಪ್ಪಿಗೆ ಆಗಲ್ಲ. ಮನುಷ್ಯ ಮನುಷ್ಯರಲ್ಲೇ ಜಾತಿ ಭೇದ ಮಾಡುವಂಥ, ಸ್ತ್ರೀ ಪುರುಷರಲ್ಲಿ ಸಮಾನತೆ ಇಲ್ಲದೆ ಇರುವಂಥ, ಒಬ್ಬರು ಮೇಲು ಮತ್ತೊಬ್ಬರು ಕೀಳು ಅನ್ನುವಂಥ ಭಾವನೆಯೇ ಸರಿಯಲ್ಲ ಅನ್ನುವಂಥ ಪ್ರಶ್ನೆ ಬಾಲಕನನ್ನು ಸದಾ ಕಾಡ್ತಾ ಇತ್ತು. ಅದು ಒಂದರ್ಥದಲ್ಲಿ ಸ್ಫೋಟಗೊಂಡದ್ದು ಬ್ರಾಹ್ಮಣ ಸಂಪ್ರದಾಯದಂತೆ ಜನಿವಾರ ಸಂಸ್ಕಾರದ ಸಂದರ್ಭದಲ್ಲಿ. ಬಾಲಕ ಬಸವಣ್ಣನಿಗೆ ಜನಿವಾರ ಸಂಸ್ಕಾರ ಮಾಡುವಾಗ ಆತನ ಪ್ರಶ್ನೆ, ನನಗೆ ಮಾಡುವಂಥ ಈ ಸಂಸ್ಕಾರ ನನ್ನ ಹೆತ್ತ ತಾಯಿಗೆ, ಒಡ ಹುಟ್ಟಿದ ಸಹೋದರಿಗೆ, ಒಡನಾಡಿ ಮಿತ್ರರಿಗೆ ಯಾಕಿಲ್ಲ ಅನ್ನುವಂಥದ್ದು. ಅವರೆಲ್ಲ ಶೂದ್ರರು, ಶೂದ್ರರಿಗೆ ಇಂಥ ಸಂಸ್ಕಾರ ಕೊಡ್ಲಿಕ್ಕೆ ಬರಲ್ಲ ಅನ್ನುವಂಥದ್ದು ವೈದಿಕ ಪುರೋಹಿತರ ಉತ್ತರ. ಹಾಗಿದ್ರೆ ಶೂದ್ರಳ ಹೊಟ್ಟೆಯಲ್ಲಿ ಹುಟ್ಟಿದಂಥ ನಾನು ಹೇಗೆ ಸಂಸ್ಕಾರಕ್ಕೆ ಅರ್ಹ ಅನ್ನುವಂಥ ಪ್ರಶ್ನೆ ಬಸವಣ್ಣಂದು. ಅದಕ್ಕೆ ಸರಿಯಾದ ಉತ್ತರ ಕೊಡಲಿಕ್ಕೆ ಪಟ್ಟಭದ್ರರಿಂದ ಆಗಲ್ಲ. ಮತ್ತು ಈ ರೀತಿ ನಿಮ್ಗೆ ಉತ್ತರ ಕೊಡೋಕ್ಕಾಗಲ್ಲ ಅನ್ನೋದಾದರೆ ನನಗೆ ಸಂಸ್ಕಾರನ ಬೇಡ ಅಂತ ತಿರಸ್ಕಾರ ಮಾಡ್ತಾನೆ. ಆಗ ಪುರೋಹಿತ ವರ್ಗ ಅವನಿಗೆ ಬಹಿಷ್ಕಾರ ಹಾಕ್ತಾರೆ. ಅದಕ್ಕೆ ಬಾಲಕ ಹೇಳ್ತಾನೆ, ನೀವು ನನಗೆ ಬಹಿಷ್ಕಾರ ಹಾಕೋದೇನಿದೆ, ನಾನೇ ನಿಮ್ಮ ಎಲ್ಲ ಸಂಪ್ರದಾಯ, ಕಂದಾಚಾರ, ಮೂಢನಂಬಿಕೆಗಳಿಗೆ ಬಹಿಷ್ಕಾರ ಹಾಕ್ತೇನೆ ಅಂತ ಹೇಳಿ ಹುಟ್ಟಿದ ಮನೆ, ಜಾತಿ, ಊರಿನಿಂದಲೇ ಹೊರಬರ್ತಾನೆ. ಕೂಡಲ ಸಂಗಮ ಕ್ಷೇತ್ರದಲ್ಲಿ ನೆಲೆಸಿ ಅಲ್ಲಿನ ಗುರುಕುಲದಲ್ಲಿ ಹೆಚ್ಚಿನ ಶಿಕ್ಷಣವನ್ನು ಪಡೀತಾನೆ.
ಆಗ ಆತನಿಗೆ ಅನಿಸುತ್ತೆ, ಶಿವನೇ ನನ್ನ ತಂದೆ, ಶಿವನೇ ನನ್ನ ತಾಯಿ, ಶಿವನೇ ನನ್ನ ಬಂಧು, ಶಿವನೇ ನನ್ನ ಬಳಗ ಅನ್ನುವಂಥ ಭಾವನೆ. ಅದನ್ನೇ ಪ್ರಸ್ತುತ ವಚನದಲ್ಲಿ ನಾವು ಕಾಣಬಹುದು. ಅವರಿಗೆ ಶಿವ ಅನ್ನುವಂಥ ಮಂತ್ರ ಪುನರ್ಜನ್ಮ ಕೊಡುತ್ತೆ. ಅದು ಅಮೃತದ ಸೇವನೆ ಮಾಡಿದಷ್ಟೇ ಸಂತೋಷವನ್ನು, ಸಂತೃಪ್ತಿಯನ್ನು ನೀಡುತ್ತೆ. ಹಾಗಾಗಿ ತಂದೆಯ ಸ್ವರೂಪದಲ್ಲಿರುವಂಥ ಶಿವನೇ ನನಗೆ ನಿಮ್ಮ ನಾಮಾಮೃತ ಬಿಟ್ಟು ಬೇರೆ ಏನೂ ಇಲ್ಲ. ಶಿವಶಿವ ಅನ್ನುವಂಥ ಮಂತ್ರದ ಅನುಸಂಧಾನವೇ ಅಮೃತ ಸವಿದಷ್ಟು ಸುಖ ಕೊಡುತ್ತೆ ಅಂತ ಭಾವಿಸ್ಕೊಳ್ತಾನೆ. ಅಮೃತ ಅಂದರೆ ಹಾಲು, ಮತ್ತೇನೂ ಅಲ್ಲ. ಶಿವನ ಸ್ಮರಣೆನೇ ಒಂದು ರೀತಿ ಅಮೃತ. ಅದನ್ನು ಪದೇ ಪದೇ ಜಪ ಮಾಡ್ತಾ ಇದ್ದರೆ ನನಗೆ ಹೋದ ಜೀವ ಬಂದಂತೆ ಆಗುತ್ತೆ ಅನ್ನುವಂಥ ಭಾವನೆ ಬಲಗೊಳ್ಳುತ್ತೆ. ಈಗ ಅವರಿಗೆ ಶಿವಮಂತ್ರದ ಹೊರತು ಬೇರೆ ಏನೂ ಬೇಕಾಗೋದಿಲ್ಲ. ಹಾಗಾಗಿ ನರಜನ್ಮವನ್ನು ಕಳೆದು ಹರಜನ್ಮವನ್ನು ಕರುಣಿಸುವಂಥ ಅಮೃತ ಈ ಶಿವಮಂತ್ರ ಅಂತ ಹೇಳ್ತಾರೆ. ಅಷ್ಟಕ್ಕೆ ಅವರಿಗೆ ತೃಪ್ತಿ ಇಲ್ಲ. ಶಿವ ಮತ್ತು ಹರ ಬೇರೆ ಬೇರೆ ಅಲ್ಲ ಅನ್ನುವಂಥ ಏಕೋಭಾವ ಅವರಲ್ಲಿ ಮೂಡಿ ತಮ್ಮ ವಚನದ ಮುಂದಿನ ಸಾಲಿನಲ್ಲಿ ಹರ ಹರ ಎಂಬ ಮಂತ್ರವೆನಗೆ ಅಮೃತ ಆರೋಗಣೆಯೋ ಎನ್ನ ತಂದೆ ಅಂತ ಪುನರುಚ್ಚಾರ ಮಾಡ್ತಾರೆ. ಶಿವ ಎಂದರೆ ಮಂಗಳ, ಒಳಿತು, ಕ್ಷೇಮ, ಅಭ್ಯುದಯ, ಕಲ್ಯಾಣ, ಹೀಗೆ ಬೇರೆ ಬೇರೆ ಅರ್ಥಗಳು ಆ ಪದಕ್ಕೆ ಇದಾವೆ. ಯಾರಿಗೆ ತಾನೇ ಮಂಗಳ ಬೇಡ, ಅಭ್ಯುದಯ ಬೇಡ, ಕಲ್ಯಾಣ ಬೇಡ? ಇದಕ್ಕೆ ಪೂರಕವಾಗಿ ಅವರು ಬಳಸುವಂಥ ಇನ್ನೆರಡು ಶಬ್ದಗಳು ವಿಭೂತಿ ಮತ್ತು ರುದ್ರಾಕ್ಷಿ. ಇವು ಭಕ್ತಿ ಮತ್ತು ಮುಕ್ತಿಗೆ ಸಾಧನ ಅನ್ನುವಂಥ ನಂಬಿಕೆ. ವಿಭೂತಿ ಶುಭ್ರತೆಯ ಸಂಕೇತ, ಜ್ಞಾನದ ಪ್ರತೀಕ, ಸಂಪತ್ತಿನ ದ್ಯೋತಕ. ಹಾಗಾಗಿ ಲಲಾಟದಲ್ಲಿ ವಿಭೂತಿಯ ಧರಿಸಲಿಕ್ಕೆ ಪಾಪಗಳು ಬೆಂದು ಹೋಗದೇಹವೇ ಅಂತ ಅವ್ರು ಕೇಳ್ತಾರೆ. ಮತ್ತೊಂದು ವಚನದಲ್ಲಿ ಇದೇ ಭಾವನೆ ಬರುತ್ತೆ. ಅವರ ದೃಷ್ಟಿಯಲ್ಲಿ ವಿಭೂತಿಯನ್ನು ಬಿಟ್ಟು ತಪಸ್ಸು, ದೀಕ್ಷೆ, ಮಂತ್ರ, ಅರ್ಚನೆ, ವಿದ್ಯಾಸಿದ್ಧಿ ಇತ್ಯಾದಿ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಭಕ್ತಿ ಮತ್ತು ಮುಕ್ತಿ ಬೇಕು ಅಂದರೆ ಅದಕ್ಕೆ ಮೊದಲ ಸಾಧನವೇ ವಿಭೂತಿ ಅಂತ ಹೇಳ್ತಾರೆ. ಹಣೆ ಮೇಲೆ ವಿಭೂತಿ ಧಾರಣ ಮಾಡೋದ್ರಿಂದ ಮಲತ್ರಯಗಳು ನಿವಾರಣೆ ಆಗ್ತವೆ ಅನ್ನುವಂಥ ನಂಬಿಕೆ. ಮೂರು ಬೆಟ್ಟು ವಿಭೂತಿ ಧರಿಸುವಂಥದ್ದು ಭಕ್ತಿ, ಜ್ಞಾನ ಮತ್ತು ಕ್ರಿಯೆಯ ಸಂಗಮ. ಅದೇ ರೀತಿ ರುದ್ರಾಕ್ಷಿಗೂ ತನ್ನದೇ ಆದಂಥ ಮಹತ್ವ ಇದೆ.
ಹಸ್ತ, ತೋಳು, ಉರ, ಕಂಠ, ಕರ್ಣ, ಮಸ್ತಕದಲ್ಲಿ ರುದ್ರಾಕ್ಷಿಯ ಧರಿಸಿಪ್ಪ ಸದ್ಭಕ್ತನೇ ರುದ್ರನು ನೋಡ ಅಂತ ವಚನದಲ್ಲಿ ಹೇಳ್ತಾರೆ ಅವರು. ಮತ್ತೊಂದು ಕಡೆ ಶ್ರೀ ವಿಭೂತಿ ರುದ್ರಾಕ್ಷಿ ಇದ್ದವರ ಲಿಂಗವೆಂಬೆ, ಇಲ್ಲದವರ ಭವಿ ಎಂಬೆ ಎಂದು ತಮ್ಮ ವಚನಗಳಲ್ಲಿ ಅನೇಕ ಕಡೆ ಈ ರುದ್ರಾಕ್ಷಿ ಮತ್ತು ಭಸ್ಮ ಕುರಿತು ಪ್ರಸ್ತಾಪ ಮಾಡ್ತಾರೆ. ಮುಕ್ತಿ ಪಥಕ್ಕೆ ಮಹಾರುದ್ರಾಕ್ಷಿಯೇ ಸಾಧನ ಅಂತ, ಆ ರುದ್ರಾಕ್ಷಿಯೇ ನನಗೆ ಸರ್ವ ಪಾವನ, ಸರ್ವ ಕಾರಣ, ಸರ್ವ ಸಾಧನ, ಸರ್ವ ಸಿದ್ಧಿ, ಸರ್ವ ಪಾಪಕ್ಷಯ ಅಂತ ಮನತುಂಬಿ ಸ್ಮರಣೆ ಮಾಡಿದ್ದಾರೆ. ರುದ್ರಾಕ್ಷಿಯನ್ನು ಯಾರು ಧರಿಸ್ತಾರೋ ಅವರನ್ನು ಲಿಂಗ ಅನ್ನುವಂಥ, ಧರಿಸದೇ ಇರುವಂಥವ್ರನ್ನು ಅಧಮರು, ಭವಿ ಅಂತ ಹೇಳುವಂಥ ಸಾಲುಗಳು ವಚನಗಳಲ್ಲಿ ಕಂಡು ಬರ್ತವೆ. ರುದ್ರಾಕ್ಷಿಯನ್ನು ಧರಿಸುವ ಭಕ್ತರನ್ನು ಶಿವ ಅಂತಲೇ ನಂಬ್ತಾರೆ. ಕೆಲವೊಮ್ಮೆ ವಿಭೂತಿ ರುದ್ರಾಕ್ಷಿ ಧರಿಸದೇ ಇದ್ದರು ನನಗೆ ಭಕ್ತಿ ಮುಕ್ತಿ ಸಾಧ್ಯವಾಗ್ತಾ ಇಲ್ವಲ್ಲ ಅನ್ನುವಂಥ ಕೊರಗು ಇದ್ದ ಹಾಗೆ ತೋರುತ್ತೆ. ಆದರೂ ಅವರು ಅವುಗಳ ಬಗ್ಗೆ ನಂಬಿಕೆ ಕಳೆದುಕೊಳ್ಳದೆ ಮತ್ತೆ ಮತ್ತೆ ಅವು ಭಕ್ತಿ ಮುಕ್ತಿಗೆ ಸಾಧನ ಅಂತ ಹೇಳಿ ಬಲವಾಗಿ ನಂಬಿದ್ದು ಅವರ ವಚನಗಳಿಂದ ತಿಳಿದು ಬರುತ್ತೆ. ಆ ವಿಭೂತಿ ರುದ್ರಾಕ್ಷಿಯೇ ತಮಗೆ ಮತಿ, ಗತಿ, ಚೈತನ್ಯ ಅಂತ ಬಲವಾಗಿ ನಂಬುತ್ತಾರೆ. ಮನುಷ್ಯನಿಗೆ ನಂಬಿಕೆ ಬಹಳ ಮುಖ್ಯ ತಾನೇ. ಏನೇ ಆದರೂ ನಂಬಿಕೆ ಕಳ್ಕೋಬಾರ್ದು. ಹಾಗಾಗಿನೇ ನಂಬಿ ಕರೆದಡೆ ಓ ಎನ್ನನೇ ಶಿವನು ಅಂತ ಹೇಳ್ತಾರೆ. ಬಸವಣ್ಣನವರ ತನು, ಮನ, ಭಾವ, ಬುದ್ಧಿಯಲ್ಲಿ ಶಿವನಾಮಾಮೃತದ ರುಚಿ ತುಂಬಿತ್ತು ಅಂತ ಗೊತ್ತಾಗತ್ತೆ. ಅವರಿಗೆ ಮುಖ್ಯವಾಗಿ ಬೇಕಾದದ್ದು ಶಿವಶಿವ ಅನ್ನುವಂಥ ಅಮೃತದ ಸೇವನೆ, ಹರಹರ ಎನ್ನುವ ಅಮೃತದ ಸೇವನೆ, ಜೊತೆಗೆ ಭಕ್ತಿ ಮುಕ್ತಿಗೆ ಸಾಧನವಾದ ವಿಭೂತಿ ಮತ್ತು ರುದ್ರಾಕ್ಷಿ ಅನ್ನುವಂಥ ಅಚಲ ವಿಶ್ವಾಸ. ಇಂಥ ವಿಶ್ವಾಸದಿಂದಾಗಿಯೇ ಬಸವಣ್ಣವರು ಶೈವ ಧರ್ಮದ ಎಲ್ಲ ಆಚಾರ ವಿಚಾರಗಳನ್ನು ಬಿಟ್ಟು ಲಿಂಗಾಯತ ಎನ್ನುವಂಥ ಹೊಸ ಧರ್ಮದ ಹುಟ್ಟಿಗೆ ಕಾರಣರಾಗ್ತಾರೆ. ಅದನ್ನು ನಾವು ಮರೆಯೋ ಹಾಗಿಲ್ಲ. ಅವರ ಹೊಸ ಧರ್ಮದಲ್ಲಿ ಬದುಕಿನ ಉತ್ಕರ್ಷಕ್ಕೆ ಬೇಕಾದ ಎಲ್ಲ ತತ್ವಗಳು ಅಡಕವಾಗಿದ್ದಾವೆ.
ಶಿವ ಶಿವ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯು ಎನ್ನ ತಂದೆ, ಅಮೃತಾರೋಗಣೆಯು ಎನ್ನ ತಂದೆ. ಶಿವ ಶಿವ ಎಂಬ ಮಂತ್ರವೇನಾಗೆ, ಶಿವ ಶಿವ ಎಂಬ ಮಂತ್ರವೇನಾಗೆ ಅಮೃತಾರೋಗಣೆಯು ಎನ್ನ ತಂದೆ, ಅಮೃತಾರೋಗಣೆಯು ಎನ್ನ ತಂದೆ. ಹರ ಹರ ಎಂಬ ಮಂತ್ರವೇನಾಗೆ, ಹರ ಹರ ಎಂಬ ಮಂತ್ರವೇನಾಗೆ ಅಮೃತಾರೋಗಣೆಯು ಎನ್ನ ತಂದೆ, ಅಮೃತಾರೋಗಣೆಯು ಎನ್ನ ತಂದೆ. ಶಿವ ಶಿವ ಎಂಬ ಮಂತ್ರವೇನಾಗೆ, ಶಿವ ಶಿವ ಎಂಬ ಮಂತ್ರವೇನಾಗೆ. ಶ್ರೀ ವಿಭೂತಿ ರುದ್ರಾಕ್ಷಿ, ಶ್ರೀ ವಿಭೂತಿ ರುದ್ರಾಕ್ಷಿ, ಭಕುತಿಯ ಮುಕುತಿಗೆ ಸಾಧನವೋ ಎನ್ನ ತಂದೆ, ಭಕುತಿಯ ಮುಕುತಿಗೆ ಸಾಧನವೋ ಎನ್ನ ತಂದೆ. ಎನಗಿದೆ ಗತಿ ಮತಿ ಚೈತನ್ಯ, ಎನಗಿದೆ ಗತಿ ಮತಿ ಚೈತನ್ಯ, ಕೂಡಲ ಸಂಗಮ ದೇವಯ್ಯ, ಕೂಡಲ ಸಂಗಮ ದೇವಯ್ಯ, ನಿಮ್ಮ ನಾಮದ ರುಚಿ ತುಂಬಿತ್ತು ಎನ್ನ ತನುವ, ನಿಮ್ಮ ನಾಮದ ರುಚಿ ತುಂಬಿತ್ತು ಎನ್ನ ತನುವ. ಶಿವ ಶಿವ ಎಂಬ, ಶಿವ ಶಿವ ಎಂಬ ಮಂತ್ರವೇನಾಗೆ, ಶಿವ ಶಿವ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ಎನ್ನ ತಂದೆ, ಅಮೃತಾರೋಗಣೆಯೋ ಎನ್ನ ತಂದೆ. ಹರ ಹರ ಎಂಬ ಮಂತ್ರವೆನಗೆ, ಹರ ಹರ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ಎನ್ನ ತಂದೆ, ಅಮೃತಾರೋಗಣೆಯೋ ಎನ್ನ ತಂದೆ. ಶಿವ ಶಿವ ಎಂಬ ಮಂತ್ರವೆನಗೆ, ಶಿವ ಶಿವ ಎಂಬ ಮಂತ್ರವೆನಗೆ, ಶಿವ ಶಿವ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ಎನ್ನ ತಂದೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.